Hi guys, welcome to my channel yajamana. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಝಾನ್ಸಿಯ ತಾತ ಹೋದ್ಮೇಲೆ ಮನೆಯವರೆಲ್ಲರ ಮುಂದೆ ಪಲ್ಲವಿ ಸರಿಯಾಗಿ ಕ್ಲಾಸ್ ತಗೊಳ್ತಾಳೆ ಝಾನ್ಸಿಗೆ. ಪರ್ದೆ ಇಲ್ಲದಂತೆ ಆ್ಯಕ್ಟ್ ಮಾಡೋದು ನಿನ್ನ ಕೆಲಸ, ಅದು ನಮ್ಮದಲ್ಲ. ನಮಗೆ ಆ ಥರ ಎಲ್ಲ ಮಾಡೋದಕ್ಕೆ ಬರಲ್ಲ. ಇನ್ನು ನಿನ್ನ ಪರವಾಗಿ ನಾವು ಮಾತಾಡಬೇಕಾ, ನಿನ್ನ ಉಳಿಸ್ಕೊಳ್ಬೇಕಾ, ಇಷ್ಟು ಸಾಕಾ, ಇನ್ನೂ ಏನಾದರೂ ಬೇಕಾ ಮನೆಯಿಂದ ನೀನು ಹೊರಗೆ ಹೋಗ್ಬೇಕಂದ್ರೆ ಅಂತೇಳಿ ಸರಿಯಾಗಿ ಕ್ಲಾಸ್ ತಗೊಳ್ತಾಳೆ. ಅದನ್ನ ಕೇಳಿದಂಥ ರಾಘು, ಝಾನ್ಸಿ ಎಲ್ಲರಿಗೂ ಸಹ ಬೇಜಾರಾಗುತ್ತೆ. ಝಾನ್ಸಿ ಅಳ್ತಾ ಒಂದೊಂದೇ ಹೆಜ್ಜೆ ಮನೆಯಿಂದ ಹಿಂದಿಡ್ತಾ ಮನೆಯಿಂದ ಹೊರಗೆ ಹೊರಡ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಅದಕ್ಕೆ ಅದಕ್ಕೆ ಅಂತೇಳಿ ಹಿಂದಕ್ಕೆ ಹೋಗ್ತಾಳೆ. ಪಲ್ಲವಿ ಸಂಗೀತ ನಿಲ್ಲು ಅಂತ ಹೇಳಿ ಅವಳಿಗೆ ಜೋರಾಗಿ ಬೈತಾಳೆ. ಝಾನ್ಸಿ ಆ ಮಾತನ್ನು ಕೇಳಿಕೊಂಡು ಮನೆಯಿಂದ ಹೊರಗೆ ಹೊರಟೇ ಬಿಡ್ತಾಳೆ ನಿಧಾನಕ್ಕೆ. ರಾಘುಗೆ ಏನೂ ಸಹ ಮಾತಾಡೋಕ್ಕಾಗದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಕಣ್ಣೆಲ್ಲ ನೀರು ತುಂಬಿರುತ್ತೆ, ಬೇಜಾರಾಗುತ್ತೆ. ರಾಘು ಪಲ್ಲವಿ ಹತ್ರ ಮಾತಾಡಿ ಝಾನ್ಸಿನ ವಾಪಸ್ ಕರ್ಕೊಂಡು ಬರ್ತಾನ ಅಥವಾ ಝಾನ್ಸಿ ತಾತನ ಮನೆಗೆ ಹೋಗೇ ಬಿಡ್ತಾಳ? ಮನೆಯಿಂದ ಪಲ್ಲವಿ ಹೊರಗಾಕ್ಬೇಕಂತ ಅಂದ್ಕೊಂಡಿದ್ದಿದ್ದು ಪ್ಲ್ಯಾನು ಸಕ್ಸಸ್ ಆಗುತ್ತಾ ಅಂತ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.